ನಾನಿವತ್ತು ಧರ್ಮಸ್ಥಳಕ್ಕೆ ಹೋಗೋ ದಾರಿ ಕೊಟ್ಟಿಗೆಹಾರ ಹತ್ರ ಇರೋ ಹೋಟೆಲ್ ಉಡುಪಿಗೆ ಬಂದಿದ್ದೀನಿ. ಈ ಹೋಟ್ಲು ಶುರು ಮಾಡಿ ನಲ್ವತ್ತೆರಡು ವರ್ಷ ಆಗಿದೆಯಂತೆ. ಇದು ಬಂದು ಪ್ಯೂರ್ ವೆಜ್ ಹೋಟ್ಲು. ಇಲ್ಲಿ ನೀರ್ ದೋಸೆ ತುಂಬಾನೇ ಫೇಮಸ್ಸು. ಅದಕ್ಕೆ ಜನ ಈ ಹೋಟ್ಲಿಗೆ ನೀರ್ ದೋಸೆ ಹೋಟ್ಲು ಅಂತಾನೆ ಇಟ್ಬಿಟ್ಟಿದ್ದಾರೆ. ಇಲ್ಲಿ ಬೇಜಾನ್ ಐಟಮ್ಸ್ ಎಲ್ಲ ಸಿಗಲ್ಲ, ಸಿಂಪಲ್ ಆಗಿ ಒಂದು ನಾಲ್ಕೈದು ಐಟಮ್ ಸಿಗುತ್ತೆ, ಬಜೆಟ್ ಫ್ರೆಂಡ್ಲಿ ಕೂಡ. ಹಂಗೆ ಇಲ್ಲಿ ಏನೇನು ಸಿಗುತ್ತೆ ಅಂತ ಓನರ್ ಹತ್ರ ಮಾತಾಡಿಸಿ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ಓಣ. ಈ ಹೋಟೆಲ್ನ ಶುರು ಮಾಡಿದ್ದು ಇವ್ರ ತಂದೆ ಅಂತೆ. ಈಗ ಅಕ್ಕ ತಂಗಿರು ಇಬ್ರು ಈ ಹೋಟೆಲ್ನ ನಡ್ಸ್ಕೊ ಬರ್ತಿದ್ದಾರೆ. ಇಲ್ಲಿ ಸಿಗೋದು ಪ್ಯೂರ್ ವೆಜ್ ಮಾತ್ರ. ಇಲ್ಲಿ ಬರೀ ನೀರ್ ದೋಸೆ ಅಲ್ಲ, ಚಿತ್ರಾನ್ನ, ಪಲಾವು, ರೈಸ್ ಬಾತು, ಉಪ್ಪಿಟ್ಟು, ಮುದ್ದೆ ಊಟ, ಪೂರಿ ಅಂತ ಬೇಜಾನ್ ಐಟಮ್ ಸಿಗುತ್ತೆ. ನೀರ್ ದೋಸೆ ಫೇಮಸ್ ಆಗಿರೋದ್ರಿಂದ ನಾನು ನೀರ್ ದೋಸೆನ ತಗೊಂಡೆ. ಬಿಸಿ ಬಿಸಿ ನೀರ್ ದೋಸೆ ಕಣ್ಮುಂದೆ ಐತೆ. ಇದು ಇದ್ರ ಬೆಲೆ ಬಂದು ಐವತ್ತು ರೂಪಾಯಿ. ಮೂರು ದೋಸೆ ಕೊಡ್ತಾರೆ. ಇದಕ್ಕೆ ಸಾಂಬಾರು, ಕಾಯಿ ಚಟ್ನಿ, ಹಂಗೆ ಟೊಮೊಟೊ ಗೊಜ್ಜಲ್ವಾ?
ಈರುಳ್ಳಿ ಗೊಜ್ಜು.
ಓ ಸಾರಿ, ಈರುಳ್ಳಿ ಗೊಜ್ಜು ಕೊಡ್ತಾರೆ. ಹಾಂ, ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳ್ತೀನಿ. ಟೊಮೊಟೊ ಬೇಕಿತ್ತ?
ಫುಲ್ ಪಾಯಿಂಟ್ ಫೈವ್ ರೆಕಾರ್ಡ್ ಆಗ್ತಾಯಿದೆ.
ಓ ಹ್ಞೂ ಕಾಯಿ ಚಟ್ನಿ ಜೊತೆ ಸಖತ್ತಾಗೈತೆ. ಸಾಂಬಾರು ಓಕೆ. ಓ ಕೈಗೆ ಸಿಗ್ತಾ ಇಲ್ಲಪ್ಪ, ಬಿಸಿ ಬಿಸಿ. ಅಪ್ಪು ಹ್ಞೂ ಖಾಲಿನೇ ಮಾಡ್ಬಿಡೋಣ ಅನ್ಸೈತೆ. ಚಟ್ನಿ ಜೊತೆ ಮತ್ತೆ ಸಕ್ಕತ್ತಾಗೈತೆ. ಐವತ್ತು ರೂಪಾಯಿ ಆರಾಮಾಗಿ ಕೊಡ್ಬೋದು. ಧರ್ಮಸ್ಥಳಕ್ಕೆ ಹೋಗೋ ರೋಡು ಕೊಟ್ಟಿಗೆರೆ ಹತ್ರ ಈ ಜಾಗ ಬರುತ್ತೆ.
Kottigehara.
ಸಾರಿ, Kottigehara. ಧರ್ಮಸ್ಥಳಕ್ಕೆ ಹೋಗೋ ರೋಡು Kottigehara ಹತ್ರ ಈ ಜಾಗ ಬರುತ್ತೆ. ಹೊಟ್ಟೆ ಹಸಿರೆ ಆರಾಮಾಗಿ ಬಂದು ತಿನ್ಬೋದು. ಐವತ್ತು ರೂಪಾಯಿ ಹೊಟ್ಟೆ ತುಂಬೋದಂತೂ ಗ್ಯಾರಂಟಿ. ಚಟ್ನಿ ಜೊತೆನೇ ಟ್ರೈ ಮಾಡಿ, ಮಿಸ್ ಮಾಡದೆ ಚಟ್ನಿ ಜೊತೆ ಟ್ರೈ ಮಾಡಿ, ಯಾಕಂದರೆ ಚಟ್ನಿ ಸಕ್ಕತ್ತಾಗೈತೆ. ನನಗಂತೂ ಸಖತ್ ಇಷ್ಟ ಆಯಿತು. ಇದನ್ನು ಖಾಲಿ ಮಾಡಿ ಆಮೇಲೆ ಬಂದು ಮಾತಾಡ್ತೀನಿ. ಬಾಯ್. ದೋಸೆ ತಿನ್ಕೊಂಡಂತೂ ಬಂದೆ. ಈಗ ಟ್ರಾವೆಲ್ ಮಾಡಬೇಕು, ಅದಕ್ಕೆ ಒಂದು ಚಹಾ ಒಂದು ಹಾಕ್ಬಿಟ್ಟು ಹೋಗ್ತಾ ಇರೋದೆ. ದೋಸೆ ಬಂದು ಐವತ್ತು ರೂಪಾಯಿ, ಮೂರು ದೋಸೆ ಕೊಡ್ತಾರೆ. ಅದಕ್ಕೆ ಚಟ್ನಿ, ಹಂಗೆ ಸಾಂಬಾರು, ಒಂದು ಈರುಳ್ಳಿ ಗೊಜ್ಜನ್ನ ಕೊಡ್ತಾರೆ. ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಧರ್ಮಸ್ಥಳದ road Kottigere Kottigere sorry Kottigehara sorry location miss ಆಯಿತು. Kottigehara ಜಾಗದಲ್ಲಿ ಇದು ಬರುತ್ತೆ. ಇದು ಬಂದು ಪ್ಯೂರ್ ವೆಜ್ ಹೋಟ್ಲು. ನನಗಂತೂ ಟೇಸ್ಟು ಸಖತ್ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ನೀವೇನಾದರೂ ಈ ಕಡೆ ಹೋಗ್ತಾ ಇದ್ದರೆ, ಹೊಟ್ಟೆ ಹಸಿದ್ರೆ ಇಲ್ಲಿ ಬಂದು ಟ್ರೈ ಮಾಡಿ. ನಾನ್ ವೆಜ್ ಎಲ್ಲ ಸಿಗಲ್ಲ, ಬರೀ ವೆಜ್ ಮಾತ್ರ ಇಲ್ಲಿ. ಇನ್ನೇನು, ನಿಮ್ಮ ಬೆಂಬಲ ನನಗೆ ಬೇಕಾಗಿದೆ. ಸಾರಿ, ನಿಮ್ಮ ಬೆಂಬಲ ನನಗೆ ತುಂಬ ಬೇಕಾಗಿದೆ. ಅದಕ್ಕೆ ಮಾಡಬೇಕಾದ್ರೆ ನೀವು ಇಷ್ಟೇ ಇನ್ಸ್ಟಾಗ್ರಾಮ್ಗೆ ಹೋಗಿ Undadi Gunda ನಾವು ಫಾಲೋ ಮಾಡಿ, ಹಂಗೆ ಯೂಟ್ಯೂಬಿಗೆ ಬಂದು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ವೀಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಉಪಯೋಗ ಆಗಲಿ. ಧರ್ಮಸ್ಥಳಕ್ಕೆ ಹೋಗೋದು ತುಂಬ ಜನ ಹೋಗ್ತಾ ಇರ್ತಾರೆ, ಅವ್ರಿಗೂ ಈ ಜಾಗ ಗೊತ್ತಾಗಲಿ. ಹ್ಞೂ ಮುಂದಿನ ವಿಡಿಯೋ ಸಿಗೋಣ. ಟಾಟಾ, ಬಾಯ್ ಬಾಯ್.